ಹಲೋ ಫ್ರೆಂಡ್ಸ್, ಹಾಯ್, ನಮಸ್ಕಾರ. ನಾನಿವತ್ತು ಕಡಲೆಬೇಳೆಯ ಸ್ವೀಟ್ ಬೋಂಡ ಮಾಡೋದು ಹೇಗಂತೇಳಿ ತೋರಿಸ್ಕೊಡ್ತೇನೆ. ಅದಕ್ಕಾಗಿ ನಾನು ಒಂದೂವರೆ ಕಪ್ ಉದ್ದಿನಬೇಳೆ ತಗೊಳ್ತಿದ್ದೇನೆ. ಇದನ್ನು ಫಸ್ಟ್ ನೆನೆಸಿಡಬೇಕಾಗುತ್ತೆ. ಮತ್ತು ಅದಕ್ಕೆ ನಾನು ಕಾಲು ಕಪ್ ಅಕ್ಕಿ ತಗೊಳ್ತಿದ್ದೇನೆ. ನೀರು ಹಾಕಿ ನೆನೆಸಿಡ್ತಾ ಇದ್ದೇನೆ. ಈಗ ಫಸ್ಟ್ ಚೆನ್ನಾಗಿ ತೊಳೆಯಿರಿ. ಈಗ ತೊಳೆದು ತಂದಿದ್ದೇನೆ ಇದನ್ನು ಚೆನ್ನಾಗಿ. ಈಗ ಒಂದು ಗಂಟೆ ಇದನ್ನು ನೆನೆಸಿಡಬೇಕು. ಅಷ್ಟೊತ್ತಿಗೆ ನಾವು ಕುಕ್ಕರ್ ತಗೊಂಡು ಎರಡು ಕಪ್ ಕಡಲೆಬೇಳೆ ತಗೊಳ್ಳೋಣ. ಚೆನ್ನಾಗಿ ತೊಳೆಯೋಣ ಫಸ್ಟಿಗೆ. ಕಡಲೆಬೇಳೆ ಮುಳುಗುವಷ್ಟು ನೀರು ಹಾಕಿ ಮತ್ತು ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿ ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ತೆಗೀರಿ. ಈಗ ಮೂರು ವಿಸಿಲ್ ಆಗಿದೆ, ತಣ್ಣಗಾಗಿದೆ ಕುಕ್ಕರ್. ಈಗ ಕಡಲೆಬೇಳೆ ಸಹ ಬೆಂದಿದೆ, ತೋರಿಸ್ತೇನೆ ಈಗ ನೋಡಿ. ಮುಕ್ಕಾಲು ಅಂಶ ಬೆಂದರೆ ಸಾಕು, ಫುಲ್ ಬೇಯಬೇಕಂತೇನಿಲ್ಲ, ಸ್ಮ್ಯಾಶ್ ಆಗಿ ಬೇಯಬೇಕಂತೇನಿಲ್ಲ. ಈಗ ಇದರದ್ದು ನೀರು ಮತ್ತು ಬೇಳೆಯನ್ನು ಸಪ್ರೇಟ್ ಮಾಡಬೇಕು. ಒಂದು ಜಾಳಿಯ ಜಾಲರಿಯಲ್ಲಿ ಸಪ್ರೇಟ್ ಮಾಡಿಸಿ. ಈಗ ನಮ್ಮದು ಉದ್ದಿನಬೇಳೆ ಸಹ ನೆಂದಿದೆ ಚೆನ್ನಾಗಿ. ಈಗ ಬಸಿದೇನೆ, ನೀರನ್ನೆಲ್ಲ ಬಸಿದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ರುಬ್ಬಬೇಕು. ಇಡ್ಲಿ ಹಿಟ್ಟಿಗೆ ನಾವು ಹೆಂಗೆ ಉದ್ದಿನಬೇಳೆ ರುಬ್ತೇವ ಆ ಹದಕ್ಕೆ ತರಬೇಕು. ಈಗ ಸ್ವಲ್ಪ ನೀರು ಹಾಕಿ, ಜಾಸ್ತಿ ನೀರು ಹಾಕೋದು ಬೇಡ. ನೋಡಿ, ನಾನು ಸ್ವಲ್ಪ ನೀರು ಹಾಕಿದ್ದೇನೆ. ಇಷ್ಟು ಹದದಲ್ಲಿ ರುಬ್ಬಿದ್ದೇನೆ ಸ್ಮೂತಾಗಿ. ಮತ್ತೆ ಬೇಕಾದರೆ ನೀರು ಬೇಕನ್ನಿಸಿದ್ರೆ ಸ್ವಲ್ಪ ಸೇರಿಸ್ಬೋದು. ಫಸ್ಟ್ ರುಬ್ಬುವಾಗಲೇ ಜಾಸ್ತಿ ನೀರು ತಗೊಂಡ್ರೆ ಮತ್ತೆ ಕರೆಕ್ಟ್ ಆಗಲ್ಲ ಅದು. ಮಿಕ್ಸಿ ತೊಳೆದ ನೀರನ್ನು ಹಾಕ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡಿ.
ಚೆನ್ನಾಗಿ ಮಿಕ್ಸ್ ಮಾಡಿ, ಯಾಕಂತೇಳಿದರೆ ನೀರು ಹಾಕಿದ್ದೇವೆ ಅಲ್ವಾ, ನೀರು ಹಾಕಿದ ಮೇಲೆ ಅದು ಗಂಟು ಗಂಟಾಗಿ ಉಳಿಯುತ್ತೆ, ಹಾಗೆ ಉಳಿಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಇಡ್ಲಿ ಅದಕ್ಕೆ ಹೆಂಗೆ ಮಿಕ್ಸ್ ಮಾಡ್ತೇವೆ ಅಷ್ಟು ಸ್ಮೂತಾಗಿ ಮಿಕ್ಸ್ ಮಾಡಬೇಕು. ಕಡಲೆಬೇಳೆಯನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಬೇಕು ತಣ್ಣಗಾದ ಮೇಲೆ. ಮತ್ತು ಬೆಲ್ಲ ತಗೊಂಡಿದ್ದೇನೆ. ನಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಪ್ರಮಾಣದಲ್ಲಿ ಬೆಲ್ಲ ತಗೊಳ್ಳಿ, ತುಂಬ ಸ್ವೀಟ್ ಬೇಡ ಆದರೆ ಕಡಿಮೆ ಮಾಡಿ. ಮತ್ತು ಎರಡು ಏಲಕ್ಕಿ ತಗೊಂಡಿದ್ದೇನೆ ನಾನು. ಈಗ ನೀರು ಹಾಕದೆ ರುಬ್ಬಬೇಕು ಡ್ರೈ ಆಗಿ. ಈಗ ರುಬ್ಬಿದ್ದೇನೆ, ಸ್ಮೂತಾಗಿದೆ. ಇದಕ್ಕೆ ತುಪ್ಪ ಹಾಕ್ತಿದ್ದೇನೆ. ನಿಮ್ಮ ಇಷ್ಟ, ಎಷ್ಟು ಸಹ ಹಾಕ್ಬೋದು ತುಪ್ಪ. ಎರಡು ಸ್ಪೂನ್ ಅಂದರೆ ಎರಡು ಸ್ಪೂನ್ ಹಾಕ್ಬೋದು. ಮತ್ತು ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಉಂಡೆ ಉಂಡೆ ಮಾಡಬೇಕು. ಇದನ್ನು ಸಣ್ಣ ಸಣ್ಣದು ಉಂಡೆ ಮಾಡಬೇಕು. ಇಷ್ಟು ಉಂಡೆ ಆಗಿದೆ. ಈಗ ನಾವೇನು ಹಿಟ್ಟು ಮಾಡಿದ್ದೇವೆ ಅದಕ್ಕೆ ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕಿ, ಯಾಕಂದರೆ ಹೊರಗಿನದು ಕವರ್ ನಾವು ತಿನ್ನುವಾಗ ಟೇಸ್ಟ್ ಇರಬೇಕು, ಸಪ್ಪೆ ಆಗಬಾರ್ದಲ್ಲ ಅದಕ್ಕೆ. ಈಗ ನಾವು ಮಾಡಿದಂಥ ಲಡ್ಡನ್ನು ಉಂಡೆಯನ್ನು ಈ ಹಿಟ್ಟಿನಲ್ಲಿ ಅದ್ದಬೇಕು. ನೋಡಿ, ಅದಕ್ಕೆ ಫುಲ್ಲು ಕೋಟಿಂಗ್ ಹಾಕಬೇಕು. ಈಗ ಕೋಟಿಂಗ್ ಆಗಿದೆ, ಈಗ ಫುಲ್ಲು ಎಲ್ಲಿ ಸಹ ಅದು ನೀರು ನೀರು ಆಗ್ತಾ ಇಲ್ಲ. ಈಗ ಒಂದೊಂದೇ ತೆಗೆದು ಎಣ್ಣೆಯಲ್ಲಿ ಬಿಡಬೇಕು ಇದನ್ನು. ಈಗ ಒಂದು ಸೈಡು ಕರೆದಿದ್ದೇನೆ ನಾನು, ಈಗ ಇನ್ನೊಂದು ಸೈಡ್ ಕರಿಬೇಕು. ಅದಕ್ಕಾಗಿ ಇದನ್ನು ತಿರುವಿ ಹಾಕಬೇಕು. ಈಗ ಎರಡು ಸೈಡ್ ಸಹ ಕರೆದಿದ್ದೇನೆ, ಚೆನ್ನಾಗಿ ಕರೆದಿದೆ. ಈಗ ಗೋಲ್ಡನ್ ಕಲರ್ ಬಂದಿದೆ. ಇಷ್ಟೊತ್ತಿಗೆ ನಾವು ಇದನ್ನು ತೆಗಿಬೇಕು. ಸ್ವೀಟ್ ಬೋಂಡ ರೆಡಿಯಾಗಿದೆ. Thank you for watching.